ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, ಬೀದರ್ ಜಿಲ್ಲಾ ಕಬ್ಬು ಬೆಳೆಗಾರರ ಧರಣಿಗೆ ಸಚಿವ ಈಶ್ವರ ಖಂಡ್ರೆ ಭೇಟಿ, ನ್ಯಾಯಸಮ್ಮತ ಬೆಂಬಲ ಬೆಲೆಗಾಗಿ ಭರವಸೆ. ಬೀದರ್ ಜಿಲ್ಲೆಯ ಕಬ್ಬು ಬೆಳೆಗಾರರು ಹೆಚ್ಚುವರಿ ಬೆಂಬಲ ಬೆಲೆ ನೀಡಬೇಕೆಂದು ನಡೆಸುತ್ತಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹಕ್ಕೆ ಇಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅರಣ್ಯ ಪರಿಸರ ಸಚಿವರಾದ ಶ್ರೀ ಈಶ್ವರ ಖಂಡ್ರೆ ಅವರು ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅವರು ರೈತರು ಹಾಗೂ ರೈತ ಮುಖಂಡರೊಂದಿಗೆ ಸಮಾಲೋಚನೆ ನಡೆಸಿದರು. ಧರಣಿ ಸ್ಥಳದಲ್ಲೇ ರೈತರಿಗೆ ಮಾತನಾಡಿದ ಸಚಿವರು, ಕಬ್ಬು ಬೆಳೆಗಾರರ ನ್ಯಾಯವಾದ ಹಕ್ಕುಗಳಿಗಾಗಿ ನಾನು ನಿಮ್ಮ ಜೊತೆಯಲ್ಲಿದ್ದೇನೆ. ಕಾರ್ಖಾನೆ ಮಾಲೀಕರು ಹಾಗೂ ಸರ್ಕಾರದೊಂದಿಗೆ ತಕ್ಷಣದ ಸಂವಾದ ನಡೆಸಿ ನಿಮಗೆ ತೃಪ್ತಿಕರ ಬೆಲೆ ದೊರಕುವಂತೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಅಲ್ಲದೆ ರೈತರ ಹಿತದೃಷ್ಟಿಯಿಂದ ಧರಣಿಯನ್ನು ಹಿಂಪಡೆಯುವಂತೆ ಮನವಿ ಮಾಡಿದ ಅವರು, ಕೃಷಿ ಮತ್ತು ರೈತರ ಕಲ್ಯಾಣ ಸರ್ಕಾರದ ಶ್ರೇಷ್ಠ ಆದ್ಯತೆಯಾಗಿದೆ ಎಂದು ಪುನರುಚ್ಚರಿಸಿದರು.
ಬೀದರ್ ಜಿಲ್ಲಾ ಸಂಯುಕ್ತ ಕಿಸಾನ್ ಮೋರ್ಚಾ ಎಲ್ಲಾ ರೈತ ಸಂಘಗಳ ಒಕ್ಕೂಟದ ಪದಾಧಿಕಾರಿಗಳಿಗೆ ಎಲ್ಲರಿಗೆ ನನ್ನ ಪರವಾಗಿ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ತಾವೆಲ್ಲರೂ ಕಬ್ಬು ಬೆಳೆಗಾರರು ಜಾಸ್ತಿ ಬೆಲೆ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಸುಮಾರು ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀರಿ. ಈಗಾಗಲೇ ನಿಮ್ಮ ಹೋರಾಟಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ರೈತ ಪರ ಇರುವಂತಹ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಭೆಯನ್ನು ಕರೆದು ತೀರ್ಮಾನವನ್ನು ಮಾಡಿದ್ದಾರೆ. ಸರ್ಕಾರದ ವತಿಯಿಂದ 50 ರೂಪಾಯಿ ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಕಾರ್ಖಾನೆಗಳು ಹೆಚ್ಚುವರಿಯಾಗಿ 50 ರೂಪಾಯಿ ಕೊಡಬೇಕು ಅನ್ನುವಂತ ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ರಾಜ್ಯದಲ್ಲಿ ಅನೇಕ ಕಾರ್ಖಾನೆಗಳಿದ್ದಾವೆ. ನಮ್ಮ ಭಾಗದಲ್ಲಿರುವಂತಹ ಕಾರ್ಖಾನೆ, ಮಂಡ್ಯ ಭಾಗದಲ್ಲಿರುವಂತಹ ಕಾರ್ಖಾನೆ ಬೇರೆ, ಬೆಳಗಾಂ ಭಾಗದಲ್ಲಿರುವಂತಹ ಕಾರ್ಖಾನೆ, ಕೆಲವೊಂದು ಕಡೆ ಇಳುವರಿ ಕಡಿಮೆ ಬರುತ್ತೆ, ಕೆಲವೊಂದು ಕಡೆ ಜಾಸ್ತಿ ಬರುತ್ತೆ, ಕೆಲವೊಂದು ಕಡೆ ಮಧ್ಯಮ ಇಳುವರಿ ಬರುತ್ತೆ. ನಿಮಗೂ ಗೊತ್ತಿದೆ. ಇಳುವರಿ ಆಧಾರದ ಮೇಲೆ ಕಬ್ಬಿನ ಬೆಲೆ, ಈ ಕಬ್ಬಿನ ಬೆಲೆ ನಿರ್ಧಾರ ಮಾಡುವಂಥದ್ದು ಕೇಂದ್ರ ಸರ್ಕಾರ. ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್ ಅಂತ ಹೇಳಿ ಅವರು 10.25%ಗೆ ಅವರು ನಿಗದಿ ಮಾಡಿದ್ದು ಸಾಗಾಣಿಕೆ ಮತ್ತು ಕಟಾವು ವೆಚ್ಚ ಸೇರಿ 3,550 ರೂಪಾಯಿ. ಅಂದ್ರೆ ಕಟಾವು ಸಾಗಾಣಿಕೆ ವೆಚ್ಚ ಒಂದು ವೇಳೆ ನಾವು ತೆಗೆದು ಹಾಕಿದ್ರೆ ಅದು ಸುಮಾರು 2600 ರೂಪಾಯಿ ಬರುತ್ತೆ. ಈ ರೀತಿಯಲ್ಲಿ ಇವತ್ತು ಜವಾಬ್ದಾರಿ ಏನಿದೆ, ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ಹೋರಾಟದಲ್ಲಿ ಯಾವುದೇ ರಾಜಕೀಯ ಇರಬಾರ್ದು. ಯಾವುದೇ ರಾಜಕೀಯ ಪಕ್ಷಗಳು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಇದರ ಒಂದು ಲಾಭ ತೆಗೆದುಕೊಳ್ಳಿಕ್ಕೆ ಅವರು ಪ್ರಯತ್ನ ಮಾಡಬಾರ್ದು. ನಿನ್ನೆ ನಾನು ನೋಡಿದ್ದೇನೆ, ಇಲ್ಲದಿದ್ರೆ ನಾನು ಇದು ವಿಷಯನೂ ಪ್ರಸ್ತಾಪ ಮಾಡ್ತಾ ಇರ್ಲಿಲ್ಲ. ಇವತ್ತು ನೋಡಿ, ನಿನ್ನೆ ಇಲ್ಲಿ ಕೇಂದ್ರ ಸಚಿವರಾದಂತ ಮಾನ್ಯ ಭಗವಂತ ಖೂಬಾ ಅವರು ಬಂದಿದ್ರು, ಮಲ್ಲಿಕಾರ್ಜುನ ಸ್ವಾಮಿ ಅವರು, ಸಿದ್ದರಾಮಪ್ಪ ಅಣ್ಣದವರು ಇಲ್ಲೇ ಇದ್ದಾರೆ. ಅವ್ರು ಬಂದು ಎರ್ರಾ ಬಿರ್ರಿಯಾಗಿ ಇವತ್ತು ನಮ್ಗೆಲ್ಲ ಅವಾಚ್ಯ ಶಬ್ದಗಳಿಂದ, ಅವ್ರ ಭಾಷೆ ಏನಿತ್ತು, ಒಬ್ಬ ಕೇಂದ್ರ ಸಚಿವನಾಗಿ ಒಂದು ರೀತಿಯಲ್ಲಿ ಕೆಳಮಟ್ಟದ ಪದಗಳನ್ನು ಬಳಸಿದ್ರು ನಿಮ್ಮ ಎದುರುಗಡೆ. ನಾನು ನಿರೀಕ್ಷೆ ಮಾಡಿದ್ದೆ ನೀವು ಅಲ್ಲೇ ಅವರಿಗೆ ತಡಿತೀರಿ ಅಂತ, ತಡೆದಿಲ್ಲ, ವಿಷಾದ. ಯಾಕೆಂದ್ರೆ ಜನರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು. ನೀವು ರೈತರಿದ್ರೆ ನಾನು ರೈತನೇ ಇದ್ದೇನೆ, ನಾನು ಕಬ್ಬು ಬೆಳಿತೀನಿ, ಇಲ್ಲಿ ನನಗೂ ಅಷ್ಟೇ ಕಳಕಳಿ ಇದೆ, ಹೆಚ್ಚಿನ ಒಂದು ಬೆಂಬಲ ಬೆಲೆ ಕೊಡಬೇಕು ಅನ್ನುವಂಥದ್ದು ನನ್ನ ಅಭಿಮತನೂ ಇದೆ. ಆದರೆ ರಾಜ್ಯದ ಕೇಂದ್ರದ ಏನೇನ್ ಜವಾಬ್ದಾರಿ ಇದೆ ಅದು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಇವತ್ತು ಕಬ್ಬಿನ FRP ನಿರ್ಧಾರ ಮಾಡುವಂಥದ್ದು ಕೇಂದ್ರ ಸರ್ಕಾರ. ಕಾಯ್ದೆ ಏನ್ ಹೇಳ್ತದೆ, FRPಗಿಂತ ಯಾರಾದರೂ ಕಡಿಮೆ ಕೊಟ್ರೆ ರಾಜ್ಯ ಸರ್ಕಾರ ಅಂತ ಕಾರ್ಖಾನೆಗಳ ಬಗ್ಗೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಬಹುದು. ಕಾನೂನು ರೀತಿಯ ಕ್ರಮ ತೆಗೆದುಕೊಂಡು ಇವತ್ತು ಆ ಕಾರ್ಖಾನೆಯನ್ನು ಮುಟ್ಟುಗೋಲು ಹಾಕಿ ಮಾರಾಟ ಮಾಡಿ ರೈತರಿಗೆ ಬೆಲೆ ಕೊಡಿಸುವಂತ ಒಂದು ಜವಾಬ್ದಾರಿ ರಾಜ್ಯ ಸರ್ಕಾರದ ಜಿಲ್ಲಾಡಳಿತದ ಇದೆ. ಜೊತೆಯಲ್ಲಿ ಇವತ್ತು ಏನು ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ 3700 ರೂಪಾಯಿ ಇದೆ ಅಂತ ಕೇಳಿದ್ದೆ. ನಾನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ, ನಾನು ಪ್ರಾಮಾಣಿಕತೆಯಿಂದ ಅತ್ಯಂತ ನಿಷ್ಠೆಯಿಂದ ಪಾರದರ್ಶಕವಾಗಿ 10 ವರ್ಷ ನಮ್ಮ ತಂದೆಯವರು ಕಟ್ಟಿದಂತ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೆ.
ಸಾಬರ್ ಲೈವ್ ಶೇರ್ ಮಾಡ್ರಿ ಎಲ್ಲ ಗ್ರೂಪಿಗೆ.
ಇಲ್ಲೆಲ್ಲ ನೀವೆಲ್ಲ ಇದ್ದೀರಿ, ಸೂರ್ಯಕಾಂತ್ ಪಾಟೀಲ್ ಇಟ್ಕೊಂಡು ಕಾಸಿಂ ಇಟ್ಕೊಂಡು ಎಲ್ಲರೂ ಇಲ್ಲಿದ್ದೀರಿ, ಉಪಸ್ಥಿತರಿದ್ದೀರಿ.
ಸಾಬರ್ ಲೈವ್ ಶೇರ್ ಮಾಡ್ರಿ ಎಲ್ಲ ಗ್ರೂಪಿಗೆ.
ಶಿವರಾಜ್ ಮಮ್ಮನು ಕೂತಾರೆ, ಈ ವಯಸ್ಸಿನಲ್ಲಿ 90 ವರ್ಷ ಆಗಿದೆ, ಆದ್ರೂ ಇವತ್ತು ನನಗೂ ಅಷ್ಟೇ ಕಳಕಳಿ ಇದೆ. ಹೀಗಾಗಿ ನೋಡಿ, ಏನು ನಮ್ಮಲ್ಲಿ ಕೇಂದ್ರ ಸರ್ಕಾರದ ಒಂದು ನೀತಿಯಲ್ಲಿ ಬದಲಾವಣೆ ತರುವಂತದ್ದು, ಇದು ಹೋರಾಟ ಇರಲಿ, ಅದಕ್ಕೆ ನಾವು ಕೈ ಜೋಡಿಸ್ತೇವೆ. ಆದರೆ ಇವತ್ತು ಎಕ್ಸ್ಪೋರ್ಟ್ ಇಂಪೋರ್ಟ್ ಆಯಾತ ನಿರ್ಯಾತ ಮಾಡುವಂತದ್ದೇನಿದೆ, ಮಾರುಕಟ್ಟೆಯಲ್ಲಿ ನಮ್ಗೆ ಎಷ್ಟು ಲಕ್ಷ ಟನ್ ಕಬ್ಬು ಸಕ್ಕರೆ ಬೇಕಾಗಿದೆ? ನಮ್ಮ ದೇಶಕ್ಕೆ 200 ಲಕ್ಷ 250 ಲಕ್ಷ ಟನ್ ಕಬ್ಬು ಬೇಕು, ಸಕ್ಕರೆ ಬೇಕು. ಆದ್ರೆ ಉತ್ಪಾದನೆ ಆಗ್ತದೆ 300 ಲಕ್ಷ ಟನ್. ಉತ್ಪಾದನೆ ಆಗಿದ್ದಂಥದ್ದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ ಜಾಸ್ತಿ ಇದೆ, ಹೋದ ವರ್ಷ ಜಾಸ್ತಿ ಇತ್ತು. ಆದರೆ ನೀವು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಯಾಕೆ ಅನುಮತಿ ಕೊಟ್ಟಿಲ್ಲ? ಎಲ್ಲರೂ ಕೇಳಿದ್ರು, ನಾವು ಕೇಳಿದ್ವಿ. ಇವತ್ತು ರಫ್ತು ಮಾಡ್ಲಿಕ್ಕೆ ಅನುಮತಿ ಕೊಡಿ ಅಂತ ಹೇಳಿ ರಫ್ತು ಮಾಡ್ಲಿಕ್ಕೆ ಅನುಮತಿ ಕೊಡದೆ, ಯಾಕಂದ್ರೆ ಬೆಂಗಳೂರಲ್ಲಿ, ಡೆಲ್ಲಿಯಲ್ಲಿ, ಮುಂಬೈನಲ್ಲಿ ನಮ್ಮ ಮತದಾರರಿದ್ದಾರೆ. ಬೆಳಗ್ಗೆ ಎದ್ದು ಪೇಪರ್ ತೆಗೆದು ಚಾಯ್ ಕುಡಿಲಿಕ್ಕೆ ಸಕ್ಕರೆ ಬೆಲೆ 45 ರೂಪಾಯಿ ಆಯ್ತು ಮಾರುಕಟ್ಟೆಯಲ್ಲಿ. ಹಾಗೆ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಇರ್ತಾರೆ ಅವರು, ಪ್ಯಾಕ್ ಮಾಡಿ. ಇವತ್ತು ಅದು ಆಯ್ತು ಅಂತ ಹೇಳಿ ಇವರು ರಫ್ತು ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿಲ್ಲ. ಸಕ್ಕರೆ ಬೆಲೆ ಅಷ್ಟೇ ಉಳಿತು, ಕಡಿಮೆ ಆಯ್ತು. ಇವತ್ತು ಈ ರೀತಿಯಲ್ಲಿ ಎಥನಾಲ್ ಉತ್ಪಾದನೆ ಇಲ್ಲಿ ಕಡಿಮೆ ಫ್ಯಾಕ್ಟರಿಗಳು ಮಾಡ್ತಾ ಇದ್ದಾರೆ. ಎಥನಾಲ್ ಬೆಲೆ ಏನಿದೆ 60 ರೂಪಾಯಿ 65 ರೂಪಾಯಿ ಇದೆ. ಆಯಿಲ್ ಕಂಪನಿಗಳು ಎಷ್ಟಿಗೆ ಮಾರಾಟ ಮಾಡ್ತವೆ? ಆಯಿಲ್ ಕಂಪನಿಗಳು ಮಾರಾಟ ಮಾಡುವಂತದ್ದು 100 ರೂಪಾಯಿ, 35 ರೂಪಾಯಿ ಲಾಭ ಯಾರಿಗೆ ಹೋಗ್ತಾ ಇದೆ? ಆಯ್ತು, ಉತ್ಪಾದನೆ ವೆಚ್ಚ ಒಂದು 5 ರೂಪಾಯಿ ಹಿಡೀರಿ, 10 ರೂಪಾಯಿ ಹಿಡೀರಿ. ಆ 10 ರೂಪಾಯಿ ತೆಗೆದ್ರು 80, 85, 90 ರೂಪಾಯಿ ಕೊಡ್ಬೇಕಲ್ಲ ರೈತರಿಗೆ. ಆ ದುಡ್ಡು ಸಿಕ್ಕರೆ ಮತ್ತೆ ಕಾರ್ಖಾನೆಯವರು ನಿಮ್ಗೆ ಅದು ಹಸ್ತಾಂತರ ಮಾಡ್ತಾರೆ, ಅದನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಾರೆ. ಖಾಸಗಿಯಲ್ಲಿ ವಿದ್ಯುತ್ ಏನ್ ಖರೀದಿ ಮಾಡ್ತಾರೆ, ಸಮಯ ಬಂದಾಗ 10 ರೂಪಾಯಿ ಮಾಡಿ ಆಮೇಲೆ ಕಡಿಮೆ ಮಾಡಿದ್ರೆ, ಈ ರೀತಿಯಲ್ಲಿ ಏನೊಂದು ನೀತಿ ಇದೆ, ಸಕ್ಕರೆ ಬೆಲೆ ನಿಯಂತ್ರಣ ಮಾಡಬೇಕು ಮಾರುಕಟ್ಟೆಯಲ್ಲಿ ಅಂತ ಹೇಳಿದ್ರೆ ಅವ್ರದ್ದು ಜವಾಬ್ದಾರಿ ಇದೆ. ಇವತ್ತು ಎಕ್ಸೈಸ್ ಡ್ಯೂಟಿ ಇತ್ತು ಹಿಂದೆ ನಾನು ಅಧ್ಯಕ್ಷನಾಗಿದ್ದಾಗ ಪ್ರತಿ ಕ್ವಿಂಟಲ್ ಸಕ್ಕರೆಗೆ 100 ರೂಪಾಯಿ ಎಕ್ಸೈಸ್ ಡ್ಯೂಟಿ ಇತ್ತು ಕೇಂದ್ರದಲ್ಲಿ. ಈಗ ಅದು GST ಮಾಡಿದ್ದಾರೆ 5%. 5% GST ಅಂದ್ರೆ 3,700 ರೂಪಾಯಿಗೆ ಎಷ್ಟಾಗುತ್ತೆ? 100 ಇವತ್ತು ಕಾರಣ ಕೇಳಿಲ್ಲ ನೀವು. ಈಗ ನೋಡಿದ್ರೆ ರಾಜಕೀಯ ಮಾಡುವಂಥದ್ದು, ಪ್ರಚೋದನೆ ಮಾಡುವಂಥದ್ದು, ಜನರಿಗೆ ದಾರಿ ತಪ್ಪಿಸುವಂಥದ್ದು ಇವತ್ತಿದು ಸರಿಯಲ್ಲ ಅವರಿಗೆ. ಅದಕ್ಕೆ ಈ ಕೇಂದ್ರದ ಏನ್ ಜವಾಬ್ದಾರಿ ಇದೆ, ಈ ಎಲ್ಲಾ ವಿಷಯಗಳು ಆಗಿದ್ರೆ ಸರಿಪಡಿಸಿದ್ರೆ 3,300 ಅಷ್ಟೇ ಇಲ್ಲ, 4,000 ರೂಪಾಯಿನೂ ಕೊಡ್ಬೋದು. ಇವತ್ತು ಕೈ ಜೋಡಿಸ್ಬೇಕು. ರಾಜ್ಯ ಸರ್ಕಾರ ನಮ್ಮ ಸರ್ಕಾರ ಯಾವತ್ತಿಗೂ ನಿಮ್ ಜೊತೆಯಲ್ಲಿದೆ. ನಿಮ್ಗೆ ಗೊತ್ತಿದೆ, 2013-14ರಲ್ಲಿ ಬಹಳ ಬೇಡಿಕೆ ಬಂತು ಆ ಕಡೆಯಿಂದ, ಸಕ್ಕರೆ ಬೆಲೆ ಕನಿಷ್ಠ 2,500 ಕೊಡ್ಬೇಕು ಅಂತ. ನಾವಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನಾನು ಇದ್ದೆ ಅವತ್ತು, ಉಮಾಶ್ರೀ, ಇವತ್ತು ನಮ್ಮ ಕೋರೆ ಮತ್ತೆ ಹುಕ್ಕೇರಿಯವರು, ಪ್ರಕಾಶ್ ಹುಕ್ಕೇರಿಯವರು ಬಂದು ಮನವಿ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಯವರು ಆಯ್ತು 2,500 ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. 2,500 ಅವತ್ತು.
2,500 ರೂಪಾಯಿ ಕೊಟ್ಟ ಮೇಲೆ ಯಾವ ಕಾರ್ಖಾನೆಯವರು ಕೊಟ್ಟಿಲ್ಲ. ನಿಮ್ ಗಮನದಲ್ಲಿರ್ಲಿ, ಒಂದೇ ಒಂದು ಕಾರ್ಖಾನೆ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ ಅಂದ್ರೆ ತತ್ಕ್ಷಣವೇ ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ ಕುಸಿತ ಆಯ್ತು, 200-300 ರೂಪಾಯಿ ಕಡಿಮೆ ಆಯ್ತು. ಇವತ್ತು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಕ್ಕರೆ ಬೆಲೆ, ಇವತ್ತು ಸಕ್ಕರೆ ಉತ್ಪಾದನೆ ಜಾಸ್ತಿ ಆಗಿ ಬೆಲೆ ಕುಸಿತ ಆಗಿ ಕಾರ್ಖಾನೆಯವರು ಏನ್ ಹೇಳಿದ್ರು, ಸರ್ಕಾರ ಕೊಡು ಅಂತ ಹೇಳ್ತಾರೆ, ನೀವೇ ನಡೆಸ್ಕೋರಿ, ನಾವು ಕೊಡ್ಲಿಕ್ಕಾಗಲ್ಲ. ಆ ಪ್ರಶ್ನೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಯವರು ಒಂದೊಂದು ಟನ್ಗೆ 300 ರೂಪಾಯಿ 300 ರೂಪಾಯಿ ಕೊಟ್ಟರು. ಇವತ್ತು 1,800 ಕೋಟಿ ರೂಪಾಯಿ ರಾಜ್ಯ ಸರ್ಕಾರದಿಂದ ಆಯವ್ಯಯದಲ್ಲಿ, ನಾವೇನ್ ಆಯವ್ಯಯ ಮಂಡನೆ ಮಾಡ್ತೀವಿ ಪ್ರತಿ ವರ್ಷ ಬಜೆಟ್ ನಲ್ಲಿ, ಅದು ಪ್ರಾವಿಷನ್ ಇರದೇ ಇದ್ರೂ ಸಪ್ಲಿಮೆಂಟರಿ ಬಜೆಟ್ ನಲ್ಲಿ ಹಾಕಿ 1,800 ಕೋಟಿ ರೂಪಾಯಿ ನೇರವಾಗಿ ರೈತರಿಗೆ ಹಣ ಕೊಟ್ಟಂತದ್ದು ನಮ್ಮ ಸರ್ಕಾರ. ಈ ಸಲ ನೀವು ಒತ್ತಾಯ ಮಾಡಿದಾಗ 50 ರೂಪಾಯಿ ಸರ್ಕಾರ ಕೊಟ್ಟಿದೆ. ಇದು ವಾಸ್ತವಾಂಶ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಹೇಳುವಂತದ್ದಲ್ಲ, ನೀವು ಹೋರಾಟದಲ್ಲಿ ಕೂತಿದ್ದೀರಿ, ನಿನ್ನೆ ಬಂದು ಬಹಳ ದೊಡ್ಡ ದೊಡ್ಡ ಮಾತುಗಳು ಹೇಳಿದಾರಲ್ಲ, ನೀವೆಲ್ಲ ಕೇಳಿದಿರಲ್ಲ, ಅದಕ್ಕೆ ಹೇಳಿದ್ದೇನೆ. ಅಲ್ಲ, ಹೇಳ್ಬೇಕಾಗುತ್ತೆ ಇದು. ಯಾಕೆ ನೋಡಿ, 3 ಕಾರ್ಖಾನೆಗಳು, ಬೀದರ್ ಶುಗರ್ ಫ್ಯಾಕ್ಟರಿ ಇದೆ, ಬೀದರ್ ಶುಗರ್ ಫ್ಯಾಕ್ಟರಿ ಇದೆ, ನಾನು 10 ವರ್ಷ ನಡೆಸಿದ್ದೇನೆ. ಯಾರ ಕಾಲಲ್ಲಿ 11 ವರ್ಷ ನಡೆಸಿದ್ದೇನೆ, ಯಾರ ಕಾಲಲ್ಲಿ ತೆಗೆದುಕೊಂಡ್ರು? ನಾನಿದ್ದಾಗ 28 ಕೋಟಿ ರೂಪಾಯಿ ಇದ್ದಂತಹ ಸಾಲ ಇವತ್ತು 400 ಕೋಟಿ ಆಯ್ತು. ಬೇರೆ ಬೇರೆ ಫ್ಯಾಕ್ಟರಿ ಬಗ್ಗೆ ಎಲ್ಲ ನಾನು ಮಾತಾಡಲಿಕ್ಕೆ ಹೋಗೋದಿಲ್ಲ, ಅವರೇ ಇದ್ರಲ್ಲ, ಸರ್ಕಾರನೂ ಅವ್ರದೇ ಇತ್ತಲ್ಲ. ಆ ಸಮಯದಲ್ಲಿ ಸರ್ಕಾರದ ವತಿಯಿಂದ ಏನಾದ್ರು ಕೊಟ್ಟಿದ್ದಾರಾ, ಸಹಾಯ ಮಾಡಿದಾರಾ, ಹೆಚ್ಚುವರಿ ಅನುದಾನ ಕೊಟ್ಟಿದ್ದಾರಾ? ಈ ರೀತಿಯಲ್ಲಿ ಅವ್ರು ಹೇಳಿಕೆ ಕೊಡುವಂಥದ್ದು, ಇಲ್ಲಿ ಬಂದು ಭಾಷಣ ಮಾಡ್ತೀವಿ. ಅರೆ, ನಿಮ್ಗೇನಾಗ್ತದೆ, ನೀವು ಹೋಗಿ ಪ್ರತಿನಿಧಿತ್ವ ಮಾಡಿ, ಕೇಂದ್ರದವ್ರಿಗೆ ಹೇಳಿ, ಎಕ್ಸ್ಪೋರ್ಟ್ ಜಾಸ್ತಿ ಮಾಡ್ಲಿಕ್ಕೆ ಅನುವು ಮಾಡ್ಕೊಡ್ಲಿಕ್ಕೆ ಹೇಳಿ, ಇವತ್ತು GST ಬಿಡ್ಲಿಕ್ಕೆ ಹೇಳಿ. GSTನೇ ಬಿಟ್ರೆ ಒಂದು ಕ್ವಿಂಟಲ್ಗೆ 150 ರೂಪಾಯಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಎಥನಾಲ್ ಪ್ರೈಸ್ ಒಂದು 35 ರೂಪಾಯಿ ಜಾಸ್ತಿ ಮಾಡಿದ್ರೆ ಇನ್ನೂ ಜಾಸ್ತಿ ರೈತರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಹೇಳೋದು ಬಿಟ್ಟು ಅವನು ಈಶ್ವರ್ ಖಂಡ್ರೆ ಹೆಂಗಿದ್ದಾನೆ, ಬೇರೆ ಮತ್ತೊಬ್ಬ ಹೆಂಗಿದ್ದಾನೆ, ಸರ್ಕಾರ ಹೆಂಗಿದೆ, ವೈಯಕ್ತಿಕ ಟೀಕೆ ಟಿಪ್ಪಣಿಗೆ ನೀವೆಲ್ಲ ಸಾಕ್ಷಿ ಆಗಿದ್ದೀರಿ. ಇದು ಅತ್ಯಂತ ದುರದೃಷ್ಟ ಸಂಗತಿ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೀನಿ. ಈಗ ಬೀದರ್ನಲ್ಲಿ ಏನು ಇವತ್ತು ನೀವೆಲ್ಲ ಕೇಳ್ತಾ ಇದ್ದೀರಿ, ನ್ಯಾಯಿಕವಾದಂತಹ ಬೇಡಿಕೆ ಏನು ಬೆಳೆಸಲಿಕ್ಕೆ ಖರ್ಚು ವೆಚ್ಚಗಳು ಮಾಡ್ತೀರಿ, ಆ ಖರ್ಚು ವೆಚ್ಚಗಳಿಗೆ ಏನ್ ಹಣ ಬರ್ತದೆ? ಇವತ್ತು ನೋಡಿ, ಪ್ರವಾಹ ಬಂದಿದೆ. ಪ್ರವಾಹ ಬಂದು ಬೀದರ್ನಲ್ಲಿ 1,69,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ನಷ್ಟ ಆಗಿದೆ. ಬೆಳೆ ನಷ್ಟ ಆಗಿದ್ದಂತಹ ಸಂದರ್ಭದಲ್ಲಿ NDRF SDRF ಏನೊಂದು ಮಾನದಂಡ ಇದೆ, ಆ ಮಾನದಂಡದ ಪ್ರಕಾರ ಪರಿಹಾರನೇ ಕಡಿಮೆ ಇದೆ. ಇವತ್ತೇನು ನಾವು ರೈನ್ ಫೆಡ್ ಏರಿಯಾಗೆ 8,500 ಪರ್ ಹೆಕ್ಟರ್ ಕೊಡ್ತೀವಿ. ಇವತ್ತು ಯಾವುದು ನೀರಾವರಿಗೆ 17,000, ಮತ್ತೆ ಇವತ್ತು ಪೆರೆನಿಯಲ್ ಕ್ರಾಪ್ಸ್ಗೆ 22,500 ರೂಪಾಯಿ. ಸರ್ಕಾರ ಮತ್ತೆ ನಾವೆಲ್ಲ ಬಂದು ವೈಮಾನಿಕ ಸಮೀಕ್ಷೆ ಮಾಡಿ ರಾಜ್ಯ ಸರ್ಕಾರದ ವತಿಯಿಂದ ಇಡೀ ರಾಜ್ಯದಲ್ಲಿ 15 ಲಕ್ಷ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ನಷ್ಟ ಆಗಿದೆ. ಅದಕ್ಕೆ 8,500 ಪರ್ ಹೆಕ್ಟೇರ್ ಹೆಚ್ಚುವರಿಯಾಗಿ ಘೋಷಣೆ ಮಾಡಿ ರಾಜ್ಯ ಸರ್ಕಾರದ ವತಿಯಿಂದ 1,500 ಕೋಟಿ ರೂಪಾಯಿ ಕೊಡ್ತಾ ಇದ್ದೇವೆ. ಬೀದರ್ನಲ್ಲಿ ಈಗಾಗಲೇ ನಾವು ಇವತ್ತು ಬೀದರ್ನಲ್ಲಿ ಇವತ್ತು ಏನು 1,69,000 ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ನಷ್ಟ ಆಗಿದೆ. ಅದಕ್ಕೆ ನಾನು ನಮ್ಮ ಜಿಲ್ಲಾಧಿಕಾರಿಯವರಿಗೆ ನಾನು ರಹೀಂ ಖಾನ್ ಹೇಳಿ ನಮ್ಮ ಅಧಿಕಾರಿಗಳೆಲ್ಲ ಬಹಳ ಪರಿಶ್ರಮ ಮಾಡಿ ಇವತ್ತೆಲ್ಲ ರೀತಿಯಲ್ಲಿ ಪೋರ್ಟಲ್ ಅಲ್ಲಿ ಏನು ಪರಿಹಾರ ಪೋರ್ಟಲ್ ಇದೆ, ಆದ್ರೆ 1,69,000 ಅಂದ್ರೆ ನನಗನ್ಸಿದ ಮಟ್ಟಿಗೆ 2 ಲಕ್ಷ ರೈತರು ಇರ್ಬೋದು. 1,80,000 ರೈತರಿದ್ದಾರೆ. ಆ 1,80,000 ರೈತರದು ಎಂಟ್ರಿ ಮಾಡಿ ಅದಕ್ಕೆ NDRF SDRF ನಾಮಿಂದ 140 ಕೋಟಿ ರೂಪಾಯಿ ಸರ್ಕಾರದಿಂದ ಈಗಾಗಲೇ ನಾವು ಬಿಡುಗಡೆ ಮಾಡಿದ್ದೇವೆ. 90 ಕೋಟಿ ರೂಪಾಯಿ ರೈತರಿಗೆ ಮುಟ್ಟಿದೆ. ಇನ್ನೂ 50 ಕೋಟಿ ರೂಪಾಯಿ ರೈತರ ಖಾತೆಯಲ್ಲಿ ಜಮಾ ಮಾಡಲಿಕ್ಕೆ ಜನರೇಟ್ ಮಾಡಿದ್ದಾರೆ. ಆ 3 ದಿವಸಗಳ ಒಳಗಾಗಿ ಈ ಒಂದು 50 ಕೋಟಿ ರೂಪಾಯಿ ನೇರವಾಗಿ ನಿಮ್ಮ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ಆಗ್ತದೆ ಅಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ರಾಜ್ಯ ಸರ್ಕಾರದ 8,500 ಪರ್ ಹೆಕ್ಟೇರ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ 130 ಕೋಟಿ ರೂಪಾಯಿ ಬೇಕಾಗ್ತದೆ. ಆ ಹಣ ಮೊನ್ನೆ ಸಚಿವ ಸಂಪುಟದಲ್ಲಿ ಅದಕ್ಕೆ ಮಂಜೂರಿ ಆಗಿದೆ. ಆ ಹಣನು ಒಂದು ವಾರ ಒಳಗಾಗಿ ಆರ್ಥಿಕ ಇಲಾಖೆಯವರು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ವಾರ 10 ದಿವಸಗಳ ಒಳಗಾಗಿ ಇದನ್ನು 280 ಕೋಟಿ NDRF SDRF ಮತ್ತು ಇವತ್ತೇನು ನಮ್ಮಲ್ಲಿರುವಂತಹ ರಾಜ್ಯ ಸರ್ಕಾರದ ಎರಡೂ ಸೇರಿ 280 ಕೋಟಿ ರೂಪಾಯಿ ಸುಮಾರು 1,80,000 ರೈತರೇನಿದ್ದಾರೆ ಅವ್ರ ಖಾತೆಯಲ್ಲಿ ನೇರವಾಗಿ ಜಮಾ ಆಗ್ತದೆ ಅನ್ನುವಂಥ ಮಾತನ್ನು ತಮ್ಮಲ್ಲಿಗೆ ಹೇಳಿಕೆ ಬಯಸ್ತಾ ಇದ್ದೇನೆ. ನಾನು ಹಲವು ಸಲ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಏನ್ ಬೆಳೆ ವಿಮೆ ಇದೆ, ಬೆಳೆ ವಿಮೆಯಲ್ಲಿ ಲೋಕಲೈಸ್ಡ್ ಕೆಲಾಮಿಟಿ ಅಡಿಯಲ್ಲಿ 1 ಲಕ್ಷ ಅರ್ಜಿಗಳು ಬಂದಿದ್ದು ಅದನ್ನು ಈಗಾಗಲೇ ನಾನು ಸಮೀಕ್ಷೆ ಮಾಡಿಸಿದ್ದೇನೆ. ಅದರಲ್ಲಿ ಒಂದು 40 ಕೋಟಿ ರೂಪಾಯಿ ಪ್ರಥಮ ಹಂತದಲ್ಲಿ ಬೆಳೆ ವಿಮೆ ಬರಬೇಕಾಗಿದೆ. ಆ ಬೆಳೆ ವಿಮೆಯನ್ನು 8 ದಿವಸ ಒಳಗಾಗಿ ಬಿಡುಗಡೆ ಮಾಡಲಿಕ್ಕೆ ಕ್ರಮ ಜರುಗಿಸಬೇಕು ಅಂತ ಜಿಲ್ಲಾಧಿಕಾರಿಯವರಿಗೆ ಹೇಳಿದ್ದೇನೆ.
ಹೀಗಾಗಿ ರೈತರಿಗೆ ಇವತ್ತೇನು ಸುಮಾರು 320 ಕೋಟಿ ರೂಪಾಯಿ ಅವರವರ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ಆಗ್ತಾ ಇದೆ. ಈಗ ಕಬ್ಬಿನ ಬೆಲೆ ಏನಿದೆ, ಹೋದ್ ಸಲ ನೀವೆಲ್ಲ ನನಗೆ ಕರೆದಿದ್ದೀರಿ, ನಾನು ಕಾರ್ಖಾನೆಗೆ 2700 ರೂಪಾಯಿ ಕೊಡಬೇಕು ಅಂತ ಹೇಳಿದ್ದೆ, ಆಯ್ತಾ? ಅವ್ರು ಕೊಟ್ಟಂತದ್ದು 2650 ಒಂದೇ ಒಂದು ಕಾರ್ಖಾನೆ ಕೊಟ್ಟು, ಮತ್ತೇನು ಗೊತ್ತಿಲ್ಲ ಬೇರೆ ಕಾರ್ಖಾನೆ, ಒಂದು ಕಾರ್ಖಾನೆ ಕೊಟ್ಟು ಯಾರು ಇಬ್ಬರು, ಮಹಾತ್ಮ ಗಾಂಧಿ ಕಾರ್ಖಾನೆ ಒಂದು ಬಂತು, ಮತ್ತೆ ಬೇರೆ ರೆಡ್ಡಿ ಒಂದು ಕೊಟ್ಟಿದ್ದಾರೆ, 2650 ಕೊಟ್ಟಿದ್ದಾರೆ, ಕೊಟ್ಟಿರ್ಬೋದು. ಬೇರೆ ಯಾವ ಕಾರ್ಖಾನೆನೂ ಕೊಟ್ಟಿಲ್ಲ. ನಾನು ಹೇಳೋ ತಾತ್ಪರ್ಯ ಏನಿದೆ, ಇವತ್ತು ಸರ್ಕಾರ ಘೋಷಣೆ ಮಾಡಿದಂತಹ ಸಂದರ್ಭದಲ್ಲಿ ಆ ಕಾರ್ಖಾನೆಗಳು ಅದನ್ನು ಕಾರ್ಯಗತ ಮಾಡಬೇಕು. ಮಾಡದೇ ಇದ್ದರೆ ಏನು, ಈ ಮಾಡದೇ ಇದ್ದರೆ ಅದಕ್ಕೆ ಕಾಯ್ದೆ ಕಾನೂನುಗಳು ಬೇಕು. FRP, fair and remunerative price in Government of India declare ಮಾಡಿದೆ, ಅದು ಎಲ್ಲರೂ ಕೊಡಬೇಕು ಅನ್ನುವಂಥ ಕಾಯ್ದೆ. ಆದರೆ ಈಗ ನಾವು ಹೇಳಿಕೆ ಕೊಟ್ರೆ ಅದ್ರ ಪ್ರಕಾರ ಕೊಡದೇ ಇದ್ರು ರಾಜ್ಯ ಸರ್ಕಾರ ಇವತ್ತು ಅವರಿಗೆ ಎನ್ಫೋರ್ಸ್ ಮಾಡುವಂಥದ್ದು ಕಷ್ಟ ಆಗ್ತದೆ. ಕಾಯ್ದೆ ಮಾಡಿ ಎನ್ಫೋರ್ಸ್ ಮಾಡಿದ್ರೆ ಅನೇಕ ಸಮಸ್ಯೆಗಳು ಬರುವಂಥದ್ದು ನಿಮ್ಮ ಗಮನದಲ್ಲೂ ಇದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ನನಗೆ ಸತತವಾಗಿ ಸಂಪರ್ಕದಲ್ಲಿ ಇದ್ದರು. ನಾನು ಕಾರ್ಖಾನೆಗಳ ಜೊತೆಲ್ಲ ಮಾತನಾಡಿ ಅವರಿಗೆ ಕನಿಷ್ಠ ಹೆಚ್ಚಿನ ಬೆಲೆ ಕೊಡಬೇಕು ಅನ್ನುವಂಥದ್ದು ಪ್ರಯತ್ನ ಮಾಡಿ ಅಂತ ಹೇಳಿದೆ. 4 ಸಭೆಗಳನ್ನು ಅವರು ನಮ್ಮ ಹೇಳಿಕೆ ಮೇಲೆ ಮಾಡಿದ್ದಾರೆ. ನೀವೆಲ್ಲ ಅದರಲ್ಲಿ ಭಾಗಿಯಾಗಿದ್ದೀರಿ. ಈಗ ಅವರು ನಮಗೆ ವರದಿ ಕೊಟ್ಟ ಪ್ರಕಾರ ಈಗಾಗಲೇ ಅವರು ಇವತ್ತು FRP ಪ್ರಕಾರ ಅವ್ರಿಗೆ ಕೊಡುವಂಥದ್ದು ಬರೋದು 2600 ಮಾತ್ರ ಇದೆ. ಈಗಿದೆ ನಿಮ್ಮ ಆರೋಪಗಳು ತೂಕದಲ್ಲಿ ಹೆಚ್ಚು ಕಡಿಮೆ, ತೂಕದಲ್ಲಿ ಹೆಚ್ಚು ಕಡಿಮೆ ಇದ್ರೆ ಈಗಾಗಲೇ ನಾನು ಜಿಲ್ಲಾಧಿಕಾರಿಯವರಿಗೆ ಹೇಳಿದ್ದೇನೆ, ಪ್ರತಿ ಹಂತದಲ್ಲಿ ಯಾವುದೇ ಫ್ಯಾಕ್ಟರಿ ಇರಬಹುದು, ಇವತ್ತು ಯಾವ ಫ್ಯಾಕ್ಟರಿನೂ ನಮ್ಮ ಒಡೆತನದಲ್ಲಿ ಇದೆ ಅಂತ ಅನ್ನುವಂಥದ್ದು ಇಲ್ಲ. ನಿಮ್ಗೆ ಸುಮ್ಮನೆ ಒಂದು ಸ್ಪಷ್ಟೀಕರಣ ಕೊಡ್ತಾ ಇದ್ದೇವೆ. ಯಾವುದೇ ಫ್ಯಾಕ್ಟರಿ ಇರಬಹುದು, ಸರ್ಕಾರದ ಪ್ರತಿನಿಧಿಯಾಗಿ ಯಾರು ತೂಕದಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕು ಅನ್ನುವಂಥ ಸೂಚನೆ ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದೇನೆ, ನಿಮ್ಮ ಗಮನದಲ್ಲಿರಲಿ. ಅದಕ್ಕೆ ಇವತ್ತು ಇವ್ರದ್ದೇನ್ ಸರಾಸರಿ ಇಳುವರಿ ಇದೆ ಅಥವಾ ತೋರಿಸ್ತಾ ಇದ್ದಾರೆ ಅದನ್ನು ಪರಿಶೀಲನೆ ಮಾಡ್ಲಿಕ್ಕೆ ಬರುತ್ತೆ. ಅದರ ಪ್ರಕಾರ ಅವ್ರು ಹೇಳುವಂಥದ್ದು ನಾವು 2600 ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ದು ಕಟಾವು ಮತ್ತು ಸಾಗಾಣಿಕೆ ಸುಮಾರು 800ರಿಂದ 900 ರೂಪಾಯಿ ಆಗ್ತದೆ. ಇದೆಲ್ಲ ಸೇರಿದ್ರೆ ಇಷ್ಟ ಆಗ್ತದೆ ಅನ್ನುವಂಥ ಮಾತನ್ನು ಕೇಳಿ ಪೂರ್ತಿ, ಆಮೇಲೆ ನೀವು ಮಾತಾಡ್ರಲ್ರಿ. ಸಿದ್ದರಾಮಪ್ಪ, ನಿಮ್ಗೆ ಅವಕಾಶ ಕೊಡ್ತೀನಿ. ಕೇಳ್ರಿ, ಅದನ್ನ ನಂತರ ಮುಕ್ತವಾದಂತ ಅವಕಾಶ ಇದೆ.
ನಿಮ್ಗೆ ಈಗ ಯಾರ್ಯಾರು ಮಾತಾಡ್ತೀರಿ ಮಾತಾಡಿ, ಅದಕ್ಕೆ ಅದ್ರ ಪ್ರಕಾರ ಈಗ ಆಮೇಲೆ ಜಿಲ್ಲಾಧಿಕಾರಿಗಳು ಸುಮಾರು ಸಲ ಸಭೆ ಮಾಡಿ ಅವರಿಗೂ ಬೆಲೆ ಸಿಗುತ್ತೆ. 2600ರಿಂದ ಕೊನೆಗೆ ಅವರು 2800ವರೆಗೆ ಬಂದಿದ್ದಾರೆ. 2800 ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಪ್ರಕಾರ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಯವರು 50 ರೂಪಾಯಿ ನೀವು ಕೊಡಿ, 50 ರೂಪಾಯಿ ಸರ್ಕಾರ ಕೊಡ್ತದೆ ಅಂತ ಹೇಳಿ ನನ್ನ ಜೊತೆಯಲ್ಲಿ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ 2900 ರೂಪಾಯಿ ಡಿಕ್ಲೇರ್ ಮಾಡಿದ್ದಾರೆ. ಮತ್ತೆ ನನಗೆ ಸಿದ್ದರಾಮಪ್ಪನು ನಿನ್ನೆ ಮಾತಾಡಿದ್ರು, ಫೋನ್ ಮಾಡಿ, ಮಲ್ಲಿಕಾರ್ಜುನ ಸ್ವಾಮಿನೂ ಮಾತಾಡಿದ್ದಾರೆ. ಇಬ್ಬರೂ ಮಾತಾಡಿದ ಮೇಲೆ ನಾನು ಮತ್ತೆ ಚರ್ಚೆ ಮಾಡಿದ್ದೇನೆ. ನಾನು ನಾಗಮಾರಪಳ್ಳಿಯವರಿಗೆ ಮಾತಾಡಿದ್ದೇನೆ, ಬೇರೆ ಬೇರೆ ಅಧ್ಯಕ್ಷರಿಗೂ ಮಾತಾಡಿದ್ದೇನೆ. ಅವರು ತಮ್ಮ ಅಸಹಾಯಕತೆ ತೋರಿಸ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ ಮಾತಾಡಿ ಬಂದು ನಾನು ಡಿಕ್ಲೇರ್ ಮಾಡ್ಬೇಕಲ್ಲ, ಅಥವಾ ಏನೋ ಹೇಳ್ಬೇಕಲ್ಲ. ನನ್ನಾನೇ ನಾನು ಹೇಳಿದೆ ಅಂತ ತಿಳ್ಕೊಳ್ಳಿ ಉದಾಹರಣೆಗೆ, ಅವ್ರು ಕೊಡ್ತಾ ಇದ್ರೆ ಇವತ್ತು ಆಯ್ತು, ಸರ್ಕಾರದಲ್ಲಿ ಕಾಯ್ದೆಯಲ್ಲಿ ಕಾನೂನಲ್ಲಿ ಏನಾದರೂ ಆದ್ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಕ್ರಮ ತೆಗೆದುಕೊಳ್ಳೋಕೆ ಹೇಳ್ತೀನಿ, ನನಗೇನಿಲ್ಲ. ಇವತ್ತು ನಾವು ಯಾರ ಹಂಗಾಮಿನಲ್ಲಿ ಇವತ್ತು ನಾವೇನು ರಾಜಕೀಯ ಮಾಡ್ತಾ ಇಲ್ಲ. ಅದಕ್ಕೆ ಇವತ್ತು ಇದು ವಾಸ್ತುಸ್ಥಿತಿ ಇದೆ. ಇಷ್ಟೆಲ್ಲ ಇದ್ರೂ ನೀವೆಲ್ಲ ಕೂತಿದ್ದೀರಿ, ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡ್ತೇನೆ, ಇನ್ನೊಮ್ಮೆ ನಾನು ಕಾರ್ಖಾನೆ ಅಧ್ಯಕ್ಷರ ಜೊತೆಯಲ್ಲಿ ಚರ್ಚೆ ಮಾಡ್ತೇನೆ. ಇನ್ನು ಹೆಚ್ಚಿನ ಒಂದು ಬೆಲೆ ಕೊಡಿಸ್ಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಮಾಡ್ತೇನೆ. ಬೆಲೆ ಕೊಡಿಸೋದು ಅಷ್ಟೇ ಅಲ್ಲ, ನ್ಯಾಯಯುತವಾದಂಥ ಬೆಲೆನೂ ಕೊಡಬೇಕು, ಅದರ ಜೊತೆಯಲ್ಲಿ ಕಾರ್ಖಾನೆನೂ ಉಳಿಬೇಕು, ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಸಹಾಯ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಉದ್ದೇಶ ಆಗಿದೆ. ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಇವತ್ತು ನಾನು ಜಿಲ್ಲಾಧಿಕಾರಿಯವರಿಗೆ ಹೇಳಿದ್ದೇನೆ, ಇನ್ನೊಂದ್ಸಲ ಇನ್ನೊಂದು ಸಭೆ ಕರೀರಿ, ನಾನು ಅವರಿಗೆ ಮಾತಾಡ್ತೀನಿ. ಮಾತಾಡಿ ಹೆಚ್ಚಿನ ಒಂದು ಬೆಲೆ ಕೊಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯನೂ ಇದೆ. ಹೇಳಿ ನೀವು ನಿಮ್ಮ ಏನು ಹೋರಾಟ ಅಹೋರಾತ್ರಿ ಮಾಡ್ತಾ ಇದ್ದೀರಿ, ಹಿಂಪಡಿಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ.